ಹಾಯ್ ಎಲ್ಲ ಎಲ್ರಿಗೂ ನಮಸ್ಕಾರ. ಇದು ಮಂಡೇ ಮಿನಿ ಬ್ಲಾಗ್ ಆಗಿರುತ್ತೆ. ಗಾದೆನೇ ಇದೆ, ಊಟ ಬಲ್ಲವನಿಗೆ ರೋಗವಿಲ್ಲ, ಮಾತು ಬಲ್ಲವನಿಗೆ ಜಗಳವಿಲ್ಲ ಅಂತ. ಹಾಗೆ ಇಲ್ಲಿ ದಾನಕ್ಕಿಂತ ದೊಡ್ಡ ದಾನ, ಶ್ರೇಷ್ಠ ದಾನ ಅಂದರೆ ಅನ್ನದಾನ. ಹಾಗೆ ನಾವು ಕೂಡ ಹುಣ್ಣಿಮೆ ಇತ್ತು ಅಂತ ಅಂದ್ಬಿಟ್ಟು ಸ್ವಲ್ಪ ಅನ್ನದಾನ ಮಾಡೋಣ, ಹಸ್ದವ್ರಿಗೆ ಅನ್ನದಾನ ಮಾಡಿದ್ರೆ ದೇವರು ಒಳ್ಳೇದು ಮಾಡ್ತಾನೆ. ಈಗ ದುಡ್ಡು ಎಷ್ಟೇ ನಾವು ದಾನ ಮಾಡಿದ್ರೂ ಪ್ರಪಂಚದಲ್ಲಿ ಜನ ಏ ಇನ್ನೂ ಬೇಕು ಬೇಕು ಅಂತ ಕೇಳ್ತಾರೋ ಹೊರತು, ಆದರೆ ಅನ್ನದಾನ ಮಾಡಿದ್ರೆ ಹೊಟ್ಟೆ ತುಂಬ ತನಕ ತಿಂದು ಸಾಕು ಅಂತ ಹೇಳ್ತಾರೆ. ಹಾಗಾಗಿ ಸಾಕು ಅಂತ ಹೇಳೋದೊಂದೇ ಅನ್ನದಾನ. ಹಾಗೆ ನಾವು ಕೂಡ ಸ್ವಲ್ಪ ಅನ್ನದಾನ ಮಾಡೋಣ ಅಂದ್ಬಿಟ್ಟು ಮನೆಯಲ್ಲೇ ಚಿತ್ರಾನ್ನ ಮೊಸರನ್ನ ಮಾಡ್ಕೊಂಡಿದ್ದೆ. ಚಿತ್ರಾನ್ನ ಮೊಸರನ್ನ ಮನೆಯಲ್ಲೇ ರೆಡಿ ಮಾಡಿಕೊಂಡು ನಾವು ಹೋದ್ವಿ ಮಡಿವಾಳದಲ್ಲಿರುವಂತಹ ಟೆಂಪಲ್ಗೆ, ಅಯ್ಯಪ್ಪ ಸ್ವಾಮಿ ಟೆಂಪಲ್ ಮತ್ತು ಶಿವ ಟೆಂಪಲ್ಗೆ. ಅಲ್ಲಿ ಅರ್ಚನೆ ಮಾಡಿಸಿ, ಅಭಿಷೇಕ ಮಾಡಿಸಿ, ಪೂಜೆ ಮಾಡಿಸಿ ನಾವು ಸರಿ ಓಕೆ ಅನ್ನದಾನ ಮಾಡೋಣ ಅಂದ್ಬಿಟ್ಟು ಪ್ರತಿ ಅಮಾವಾಸ್ಯೆ ಮತ್ತು ಹುಣ್ಣಿಮೆಲಿ ಅನ್ನದಾನ ಮಾಡಿದ್ರೆ ಒಳ್ಳೇದಾಗುತ್ತೆ, ನಾವೇನು ಅಂದ್ಕೊಂಡಿರ್ತೀವೋ ಅದು ಹಾಗೆ ಆಗುತ್ತೆ ಅಂತ ಹೇಳ್ತಾ ಇರ್ತಾರೆ. ಹಾಗಾಗಿ ನಾವು ಕೂಡ ಹೋದ್ವಿ, ಅನ್ನದಾನ ಎಲ್ಲ ಮಾಡಿ ಮತ್ತೆ ಮನೆಗೆ ರಿಟರ್ನ್ ಆದ್ವಿ. ಇದು ನನ್ನ ಇವತ್ತಿನ ಮಿನಿ ಬ್ಲಾಗ್ ಆಗಿತ್ತು. ಅಲ್ಲಿ ನನ್ನ ಮಕ್ಕಳೇ ಕೂಡ ಎಲ್ರಿಗೂ ನಾವೇ ಕೊಡ್ತೀವಿ ನಾವೇ ಕೊಡ್ತೀವಿ ಅಂತ ಅವರೇ ಕೂಡ ಪ್ರಸಾದನ ಕೊಡ್ತಾಯಿದ್ರು. ಇದು ಇವತ್ತಿಗೆ ನಾನು ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಇನ್ನೊಂದು ವಿಡಿಯೋಸ್ ಜೊತೆ ಸಿಗ್ತೀನಿ. See you soon, bye all.